ನಮಸ್ಕಾರ, ಶುಭ ಮಧ್ಯಾಹ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ವಿದ್ಯಾರ್ಥಿಗಳೇ, ಹೋದ ತರಗತಿಯಲ್ಲಿ, ಹೋದ್ ಕ್ಲಾಸ್ನಲ್ಲಿ ನಾವು ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ ಈ ಒಂದು ಸೊಗಸಾದ ಪಾಠವನ್ನ ಕಲಿತಾ ಇದ್ವಿ. ಅದರ ಮುಂದುವರೆದ ಭಾಗವನ್ನ ತಿಳ್ಕೊಳ್ಳೋಣ. ಈ ಒಂದು ಪಾಠದಲ್ಲಿ ಎಲ್ಲಿವರೆಗೂ ಪಯಣಿಸಿದೀವಿ ನಾವು? ಎಲ್ಲಿವರೆಗೂ we have travelled in this chapter? Last class ಎಲ್ಲಿವರೆಗೂ ಮಾಡಿದ್ದೆ ನಾನು, ನೆನಪಿದೆ ಯಾರಿಗಾದ್ರೂ? ನಾನೊಂದು ವಿಶೇಷವಾಗಿರುವಂತಹ ವಿಷಯದ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗಿದ್ದೆ ಲಾಸ್ಟ್ ಕ್ಲಾಸ್ನಲ್ಲಿ. ಮಕ್ಕಳ ದಿನಾಚರಣೆಯನ್ನು ಕೂಡ ನಾವು ಆಚರಿಸಿದ್ವಿ. ಓಕೆ, ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು ಮಾತಾಡೋದಾದ್ರೆ, ಹೇಳೋದಾದ್ರೆ, ನಾವು ಹೋದ್ ಕ್ಲಾಸ್ನಲ್ಲಿ ಈ ಒಂದು ವಿಶೇಷವಾದಂತಹ ಯಂತ್ರದ ಬಗ್ಗೆ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಅದನ್ನ ನಾವು ಎ ಡಬ್ಲ್ಯೂ ಜಿ ಅಂತ ಕರಿತೀವಿ, ಅಂದ್ರೆ ಅಟ್ಮಾಸ್ಫಿಯರಿಕ್ ವಾಟರ್ ಜನರೇಟರ್, ವಾತಾವರಣ ನೀರು ಉತ್ಪಾದಕ ಯಂತ್ರ ಅಂತ ಕರಿತೀವಿ. ಸೊ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಅದನ್ನ ಹೊರತುಪಡಿಸಾಗಿ ವಿಶೇಷವಾದಂತಹ ಒಂದು ಎಫೆಕ್ಟ್ ಅನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಅದ್ರ ಹೆಸರು ಬಂದು ಯಾರು ಹೇಳ್ತೀರಾ? ವೆರಿ ಗುಡ್, ಶೈತನ್ಯ, ಶೈತನ್ಯ ಪರಿಣಾಮ. ಇಂಗ್ಲಿಷ್ನಲ್ಲಿ ಇದಕ್ಕೆ ನಾವು Cooling effects ಅಂತ ಕರಿತೀವಿ. ಹಿಂದಿನ ಕಾಲದಲ್ಲೆಲ್ಲ ಎಲ್ಲಾರ ಮನೇಲೂ ಫ್ರಿಡ್ಜ್ ಅನ್ನೋದು ಇರ್ತಿರ್ಲಿಲ್ಲ. ಆಗ ಆದ್ರೂ ಕೂಡ ಬಹಳ ತಣ್ಣಗೆ ತಂಪಾಗಿರುವಂತಹ ವಾತಾವರಣದಲ್ಲಿ ಇರ್ತಾ ಇದ್ರು. ಈಗ ಸಾಮಾನ್ಯವಾಗಿ ನಾವೆಲ್ಲ ಈ ಒಂದು ರೆಫ್ರಿಜಿರೇಟರ್, ಫ್ರಿಶ್ ಫ್ರಿಡ್ಜಿಗೆಲ್ಲ ತುಂಬಾನೇ ಅಡಿಕ್ಟ್ ಆಗ್ಬಿಟ್ಟಿದೀವಿ. ಈಗ ಮೊಸರು ಹೆಪ್ಪಗೆ ಅಂತ ಮೊಸರು ಹಾಕಿರ್ತೀವಿ, ಮೊಸರು ಹಾಗಿರುತ್ತೆ. ಮೊಸರನ್ನ ನಾವು ಫ್ರಿಡ್ಜ್ ಅಲ್ಲಿ ಇಟ್ಟಿಕ್ಕಿಲ್ಲ ಅಂದ್ರೆ ಹುಳಿ ಬಂದ್ಬಿಡುತ್ತೆ. ತರಕಾರಿನ ಫ್ರಿಡ್ಜ್ ಅಲ್ಲಿ ಇಟ್ಟಿಲ್ಲ ಅಂದ್ರೆ ಅದು ಸೋತ್ ಹೋಗ್ಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ಕೂಡ ಫ್ರಿಡ್ಜ್ನಲ್ಲಿ ನಾವೇನಾದ್ರೂ ವಸ್ತುಗಳನ್ನ ಇಟ್ಟಿಲ್ಲ ಅಂದ್ರೆ ಅದು ಸಂಪೂರ್ಣವಾಗಿ ನಶಿಸಿ ಹೋಗುತ್ತೆ ಅನ್ನುವಂಥ ಭಾವನೆ ಇದೆ. ಆದ್ರೆ ಇತ್ತೀಚೆಗಷ್ಟೇ ಅಲ್ವಾ, ರೀಸೆಂಟ್ ಆಗಿ ಅಲ್ವಾ ನಾವು ಫ್ರಿಡ್ಜ್ಗಳನ್ನ ಯೂಸ್ ಮಾಡ್ತಾ ಇದ್ದಿದ್ದು. ಹಿಂದಿನ ಕಾಲದಲ್ಲಿ ಫ್ರಿಡ್ಜ್ ಬದಲು ಏನ್ ಯೂಸ್ ಮಾಡ್ತಾ ಇದ್ರು?
ಏನ್ ಕಾಣಿಸ್ತಾ ಇದೆ ನಿಮ್ಗಿಲ್ಲಿ? ಒಂದು ಮಡಿಕೆ ಕಾಣಿಸ್ತಾ ಇದೆಯಲ್ವಾ? ಮಡಿಕೆ ಏನ್ಷಿಯಂಟ್ ಕೂಲಿಂಗ್ ವಾಟರ್ ಕೂಲರ್. ಇವಾಗ ಏನು ವಾಟರ್ ಕೂಲರ್ಗಳನ್ನ ನಾವು ನೋಡ್ತೀವಿ, ಹಳೆ ಕಾಲದಲ್ಲಿ ಬಳಸ್ತಾ ಇದ್ದಂತಹ ವಾಟರ್ ಕೂಲರ್ ಅಂದ್ರೆ ಅದು ಮಡಿಕೆ ಅನ್ನುವಂಥ ಅರ್ಥ ಬರುತ್ತೆ. ಸೊ ಏನಾಗುತ್ತೆ, ನೀವ್ ನೋಡಿರ್ಬಹುದು, ಆ ನೀವು ಬಿಸಿಲುಗಾಲದಲ್ಲಿ ಎಸ್ಪೆಷಲಿ ಧಾರವಾಡದಲ್ಲೆಲ್ಲ ವಿಪರೀತ ಬಿಸಿಲು ಇರ್ತಲ್ಲ, ಅಂತಹ ಸಂದರ್ಭದಲ್ಲಿ ನೀರನ್ನ ಕುಡಿಬೇಕು ಅಂತ ಅಂತ ಹೇಳಿದ್ರೆ ಕುಡಿಯುವ ನೀರನ್ನ ಮಡಿಕೆಲಿ ಸಂಗ್ರಹಿಸಿ ಇಟ್ಟಾಗ ಆ ಮಡಿಕೆ ನೀರ್ ಕುಡ್ದಾಗ ಹೇಗನ್ಸುತ್ತೆ? ತಣ್ಣಗೆ ಇರುತ್ತೆ ಅಲ್ವಾ? ಫ್ರಿಜ್ ವಾಟರ್ ಕುಡ್ದಂಗೆ ಆಗುತ್ತೆ. ಅದೇ ಸ್ಟೀಲ್ ಪಾತ್ರೆನೋ ಅಥವಾ ತಾಮ್ರದ ಪಾತ್ರೆನೋ ಅಥವಾ ಪ್ಲಾಸ್ಟಿಕ್ ಬಿಂದಿಗೆಗಳಲ್ಲೋ ನೀರನ್ನ ತುಂಬಿಸಿಟ್ಟು ಆ ನೀರನ್ನ ಕುಡ್ದಾಗ ಹೇಗಿರುತ್ತೆ ಅಂತ ತಣ್ಣಗಿರೋ ರೀತಿ ಏನು ಇರೋದಿಲ್ಲ. ಸೊ ಈ ಮಣ್ಣಿನ ಪಾತ್ರೆಲೇ ಯಾಕೆ ನೀರು ತಣ್ಣಗಿರುತ್ತೆ, ಸ್ಟೀಲ್ ಪಾತ್ರೆಲಿ ಯಾಕೆ ಅದ್ ತಣ್ಣಗಿರೋದಿಲ್ಲ? ಯಾರಿಗಾದ್ರೂ ಗೊತ್ತಿದ್ಯಾ? ಯಾಕಂತ ಹೇಳಿದ್ರೆ ಈ ಮಣ್ಣಿನ ಮಡಿಕೆ ಇದೆಯಲ್ಲ, ಅದ್ರ ಹೊರ ಮೇಲ್ಮೈ ಏನಿದೆ ಅದ್ರ ಮೂಲಕ ನೀರು ಒಸರಿ ಆವಿಯಾಗತ್ತೆ. ಸೊ ನಾವು ಕಂಡೆನ್ಸೇಷನ್ ಬಗ್ಗೆ, ಸಾಂದ್ರೀಕರಣದ ಬಗ್ಗೆ ಹೋದ್ ಕ್ಲಾಸ್ನಲ್ಲಿ ತಿಳ್ಕೊಂಡಿದ್ವಿ ಅಲ್ವಾ? ಸೊ ಆ ರೀತಿ ಹೊರ ಮೇಲೆ ನೀರು ಆವಿಯಾದಾಗ ಅದೇನಾಗುತ್ತೆ, ಮಡಿಕೆ ಒಳಗಡೆ ಇರುವಂತಹ ನೀರಿಗೆ ಶೈತ್ಯನ್ಯ ಪರಿಣಾಮ ಅಥವಾ ಕೂಲಿಂಗ್ ಎಫೆಕ್ಟ್ ಅನ್ನ ತಂದೊಡ್ಡುತ್ತೆ. ಈ ರೀತಿ ನೀರು ಮಡಿಕೆಯ ಒಳಗಡೆ ಇರುವಂತಹ ನೀರಿಗೆ ಅದು ಕೂಲಿಂಗ್ ಎಫೆಕ್ಟ್ ಅನ್ನ ತಂದ್ಕೊಡುತ್ತೆ. ಯಾಕಂದ್ರೆ ಮಡಿಕೆಯ ಮೇಲ್ಗಡೆ ಇರುವಂತಹ ನೀರು ಆವಿ ಎವಾಪರೇಷನ್ ಆಗಿರುತ್ತೆ, ಒಂದು ಹ್ಯುಮಿಡಿಟಿಯನ್ನ ತಂದ್ಕೊಡುತ್ತೆ, ಸಾಂದ್ರೀಕರಣವನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಬರೀ ಮಡಿಕೆಗೆ ಮಾತ್ರ ಅಲ್ಲ, ಈ ಬೇಸಿಗೆಯ ಸಮಯದಲ್ಲಿ ತಂಪುಗೊಳಿಸ್ಬೇಕು ಅಂತ ನೆಲದ ಮೇಲೆ ಅಥವಾ ಚಾವಣಿ ಮೇಲೆ ನೀರನ್ನ ಚಿಮುಕಿಸಿದಾಗ್ಲೂ ಕೂಡ ಈ ಶೈತನ್ಯ ಪರಿಣಾಮವನ್ನ ನಾವು ಕಾಣ್ತಾ ಹೋಗಬಹುದು. ಅದೇ ರೀತಿ ಸ್ಯಾನಿಟೈಸರ್ಗಳು, ಈ ಕೋವಿಡ್ ಸಮಯದಲ್ಲೆಲ್ಲ ಅಭ್ಯಾಸ ಆಗ್ಬಿಟ್ಟಿತ್ತಲ್ವಾ ನಮ್ಗೆ ಸ್ಯಾನಿಟೈಸರ್ ಹಾಕ್ಲಿಕ್ಕೆ. ಈ ಸ್ಯಾನಿಟೈಸರ್ನ ಹಾಕಿ ಕೈಗಳನ್ನ ಉಜ್ಜಿದಾಗ್ಲೂ ಕೂಡ ಅದು ನಮ್ಗೆ ತಣ್ಣಗಿರುವಂತಹ ಭಾವನೆಯನ್ನ ಕೊಡುತ್ತೆ. ಅದ್ರಲ್ಲಿರುವಂತಹ ಆಲ್ಕೋಹಾಲ್ ಆಲ್ಕೋಹಾಲ್ ಅಂಶ ಏನಿರುತ್ತೆ ಅದು ತಣ್ಣಗಿರೋ ಭಾವನೆಯನ್ನ ಕೊಡುತ್ತೆ. ಪೆಟ್ರೋಲ್ ಹನಿಗಳು ಅಷ್ಟೇ, ಕೈ ಮೇಲೆ ಹಾಕಿದಾಗ ಅದು ಕೂಡ ತಣ್ಣಗಿರೋ ಭಾವನೆಯನ್ನ ಕೊಡುತ್ತೆ. ಸೊ ಈ ಮಡಕೆಯೊಳಗೆ ಮಡಕೆನ ಇಟ್ಟು ನಾವು ಈ ಒಂದು ಕೂಲಿಂಗ್ ಎಫೆಕ್ಟ್ ಅನ್ನ ನೋಡಬಹುದು. ಅದನ್ನ ನಾವು ಪಾಟ್ ಅಂಡ್ ಪಾಟ್ ಕೂಲರ್ ಅಂತ ಕರಿತೀವಿ. ಸೊ ಇದು ಆ ಸರಳ ಮತ್ತು ವಿದ್ಯುತ್ ಮುಕ್ತ ಮಾದರಿಯಿಂದ ನಾವು ಕೂಲಿಂಗ್ ಎಫೆಕ್ಟ್ ಅನ್ನ ಅಥವಾ ಶೈಥಿಲ್ಯ ಪರಿಣಾಮವನ್ನ ಪಡ್ಕೊಂತಾ ಹೋಗಬಹುದು. ಈಗ ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ, ಒಂದು ಚಟುವಟಿಕೆ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅದು ಪೇಜ್ ನಂಬರ್ ಬಂದು ಮೂವತ್ತಾರು, ತರ್ಟಿ ಸಿಕ್ಸ್, ಚಟುವಟಿಕೆ ಎಂಟು ಪಾಯಿಂಟ್ ಒಂಬತ್ತು. ಅದರ ಒಂದು ಮಾದರಿಯನ್ನ ನಾವೀಗ ನೋಡೋಣ. ಇಲ್ಲೊಬ್ಬ ಬಾಲಕಿ ಕಾಣ್ತಿರ್ಬಹುದು, ಎರಡು ವಿಭಿನ್ನ ಗಾತ್ರದ ಮಡಿಕೆಯನ್ನ ಕಾಣಬಹುದು, ಒಂದಿಷ್ಟು ತರಕಾರಿಗಳನ್ನ ಒಂದು ಬುಟ್ಟಿಯಲ್ಲಿ ತೆಗೆದಿಟ್ಕೊಂಡಿದ್ದಾರೆ. ಓಕೆ, ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ವಿಭಿನ್ನ ಗಾತ್ರದ ಮಣ್ಣಿನ ಎರಡು ಮಡಿಕೆಗಳನ್ನ ತೆಗೆದ್ಕೊಬೇಕು. ನಾನು ಪಿಕ್ಚರ್ ಅಲ್ಲಿ ತೋರಿಸಿರೋ ಹಾಗೆ ದೊಡ್ಡ ಮಡಕೆಯ ಕೆಳಭಾಗವನ್ನ ಮರಳಿನ ಪದರದಿಂದ ತುಂಬಿಸ್ಬೇಕಾಗುತ್ತೆ. ಸೊ ಇಲ್ಲಿ ದೊಡ್ಡ ಮಡಕೆ ಏನ್ ಕಾಣಿಸ್ತಾ ಇದೆ, ಅದ್ರ ಕೆಳಭಾಗವನ್ನ ನಾವು ಮರಳಿನ ಪದರದಿಂದ ತುಂಬಿಸ್ಬೇಕು. ಸೊ ಅದೇ ರೀತಿ ಆ ಒಂದು ಚಿಕ್ಕ ಮಡಕೆನ ದೊಡ್ಡ ಮಡಕೆಯ ನಡುವೆ ಇಡಿಸಿ ಮಡಕೆಯ ನಡುವಣ ಅವಕಾಶವನ್ನ ಇನ್ನಷ್ಟು ಮರಳಿನಿಂದ ತುಂಬಬೇಕು. ಮರಳಿನಲ್ಲಿ ಇರುವ ಭಾಗದಲ್ಲಿ ನೀರನ್ನ ಸುರಿಯಿರಿ. ಓಕೆ, ಇವೆರಡರ ಮಧ್ಯೆ, ಎರಡು ಮಡಕೆ ಮಧ್ಯೆ ಡಿಫ್ರೆನ್ಸ್ ಇರುತ್ತಲ್ಲ, ಆ ಭಾಗವನ್ನ ಮರಳಿನಿಂದ ತುಂಬಿ ನೀರನ್ನ ಸುರಿಯಿರಿ. ಮುಚ್ಚಳದಿಂದ ಅಥವಾ ಒದ್ದೆಯಾದ ಗೋಣಿ ಚೀಲದಿಂದ ಸಣ್ಣ ಮಡಕೆಯ ಮೇಲ್ಭಾಗವನ್ನ ಮುಚ್ಚಬೇಕು. ಮಡಕೆಯ ಒಳಗೆ ಮಡಕೆ ಶೈತ್ಯಕ್ಕೆ ಸಿದ್ಧವಾದ, ಅಂದ್ರೆ ಕೂಲಿಂಗ್ ಎಫೆಕ್ಟ್ಗೆ ಸಿದ್ಧವಾದ ನಂತರ ನೀವು ಅದರ ರೇಖಾಚಿತ್ರವನ್ನು ಕೂಡ ಬ- ಬಿಡಿಸಬಹುದು. ಟೆಕ್ಸ್ಟ್ ಬುಕ್ ನಲ್ಲಿ ಒಂದು ಸುಂದರವಾಗಿರುವಂತಹ ಪಿಕ್ಚರ್ ಇದೆ, ಅದನ್ನ ಸಹ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ, ಈ ರೀತಿಯಾಗಿದೆ. ಮಡಕೆಯ ಒಳಗೆ ಇನ್ನೊಂದು ಚಿಕ್ಕ ಮಡಕೆಯನ್ನಿಟ್ಟು ಮರಳಿನ ಪದರವನ್ನ ಇಟ್ಟು ಒಂದು ಮುಚ್ಚಳವನ್ನ ಹಾಕಬಹುದು ಅಥವಾ ಒದ್ದೆಯಾದ ಗೋಣಿ ಚೀಲವನ್ನ ನೀವು ಹಾಕಬಹುದು. ತರಕಾರಿಗಳನ್ನ ಹೀಗೆ ಇಡ್ತಾ ಹೋಗ್ಬಹುದು. ಯಾತಕ್ಕೆ ಮೇಡಮ್ ನಾವ್ ಹೀಗ್ ಮಾಡ್ಬೇಕು, ಇದರಿಂದ ಉಂಟಾಗುವಂತ ಒಂದು ಸಹಾಯ ಆದ್ರೂ ಏನು ಅಂತ ನೀವ್ ಕೇಳಬಹುದು. ಏನಿರಬಹುದು? ಯಾರು ಉತ್ತರಿಸಿ ಬಲ್ಲಿರಿ? ಈ ಒಂದು ಕೂಲಿಂಗ್ ಎಫೆಕ್ಟ್ ಇಂದ ಏನಾಗುತ್ತೆ ಅಂತ ಅನ್ಬಿಟ್ಟು. ಈಗ ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ನಾವ್ ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ನಮ್ಮ ಮನೆಗಳಲ್ಲಿ? ತರಕಾರಿಗಳನ್ನ, ಸೊಪ್ಪುಗಳನ್ನ, ಹಾಲು ಅಥವಾ ಪನ್ನೀರು ಇಂಥ ಅಂಶಗಳನ್ನೆಲ್ಲ ತಂದಾಗ ಅದನ್ನ ನೀಟಾಗಿ ತೊಳೆದು ಫ್ರಿಡ್ಜ್ ನಲ್ಲಿ ಇಡ್ತೀವಿ, ಹೌದಾ ಇಲ್ವಾ? ಮಾಡ್ತೀವ ಅಲ್ವಾ? ಅದನ್ನೇ ನಾವು ಈ ಒಂದು ಚಿತ್ರದ ಮೂಲಕ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತಾ ಇರೋದು. ಸೊ ಈ ಚಿತ್ರದಲ್ಲಿ ಏನ್ ಮಾಡ್ತೀವಿ, ಒಂದ್ ದೊಡ್ಡ ಮಡಕೆ ಇರುತ್ತೆ, ಆ ಮಡಕೆಗೆ ನಾವು ಇನ್ನೊಂದು ಪುಟ್ಟ ಮಡಕೆಯನ್ನ ಇಟ್ಟು ಅದರ ಒಳಗಡೆ ತರಕಾರಿಗಳನ್ನ ಇಟ್ಟು ಆ ಒಂದು ಕೂಲಿಂಗ್ ಎಫೆಕ್ಟ್ ಅನ್ನ ಪಡ್ಕೊಳ್ಳಿಕ್ಕೋಸ್ಕರ ನಾವ್ ಏನ್ ಮಾಡ್ತೀವಿ, ಆ ಮಡಕೆಯ ಮೇಲೆ ನೀರನ್ನ ಹಾಕ್ತೀವಿ. ನೀರನ್ನ ಹಾಕಿ ಅದಾದ ನಂತರ ಅದನ್ನ ನಾವು ಏನ್ ಮಾಡ್ತೀವಿ, ಒಂದು ಗೋಣಿ ಚೀಲ, ಬದ್ದೆ ಆಗಿರೋ ಗೋಣಿ ಚೀಲ ಅಥವಾ ಮುಚ್ಚಳದಿಂದ ಅದನ್ನ ಮುಚ್ಚುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಸೊ ಇದು ಕೂಲಿಂಗ್ ಎಫೆಕ್ಟ್ ಅನ್ನ ತಂದುಕೊಡುತ್ತೆ. ಮತ್ತೆ ಆ ಮಡಕೆಯ ಮೇಲ್ಭಾಗ ಎಷ್ಟು ದಿನಗಳಾದ್ರೂ ಕೂಡ ಅದು ಫ್ರೆಶ್ ಆಗಿ ಇರ್ಲಿಕ್ಕೆ, ಆ ಒಂದು ಫ್ರೂಟ್ಸ್ ಏನಿದೆ ಅದನ್ನ ಫ್ರೆಶ್ ಆಗಿ ಇಡ್ಲಿಕ್ಕೆ ಅದು ಸಹಾಯವನ್ನ ಮಾಡುತ್ತೆ. ಯಾವ ರೀತಿ? ಈ ರೀತಿಯಾಗಿ ಮಡಕೆ ಅಲ್ಲಿ ಮರಳನ್ನ ತುಂಬಬಹುದು, ಇನ್ನೊಂದು ಮಡಕೆನ ಇಟ್ಟು ಅಲ್ಲಿ ತರಕಾರಿಗಳನ್ನ ತುಂಬಿಡಬಹುದು. ರೆಫ್ರಿಜರೇಟ್ ವಿತೌಟ್ ಎಲೆಕ್ಟ್ರಿಸಿಟಿ, ಯಾವುದೇ ರೀತಿಯಾದಂತಹ ವಿದ್ಯುತ್ ಇಲ್ಲದೆ ನಾವು ಕೂಲಿಂಗ್ ಎಫೆಕ್ಟ್ ಅನ್ನ ಪಡ್ಕೊಂತ ಬರಬಹುದು, ಫ್ರಿಡ್ಜ್ ನಲ್ಲಿ ಇಟ್ಟು ಬರಬಹುದು. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, outer clear pot, inner pot, ಎರಡು ಮಡಕೆಗಳು, ಅದರ ಮಧ್ಯೆ ಮರಳನ್ನ ತುಂಬಿರ್ತೀರಾ. ಸೊ ಇಲ್ಲಿ ನೀರನ್ನ ನೀವು ಹಾಕಿದಾಗ ಹೀಟ್ ಟ್ರಾನ್ಸ್ಫರ್ ಆಗುತ್ತೆ, ನೀರು ಆವೀಕೃತವಾಗುತ್ತೆ, water evaporates and heat transfer. So ಆದ್ರಿಂದ ಇದ್ರ ಮೇಲೆ ವೆಟ್ ಕ್ಲಾತ್, ಒದ್ದೆಯ ಬಟ್ಟೆಯನ್ನ ಹಾಕಿದಾಗ ಅದು ಕೂಡ ಹೀಟ್ ಟ್ರಾನ್ಸ್ಫರ್ ಆಗುತ್ತೆ. ಸೊ ಇದರಿಂದ ಇಲ್ಲಿರುವಂತಹ ತರಕಾರಿಗಳು, ಹಣ್ಣುಗಳು ಏನಿದ್ರು ಅದು ತಾಜವಾಗಿ ಇರ್ಲಿಕ್ಕೆ, ಫ್ರೆಶ್ ಆಗಿರ್ಲಿಕ್ಕೆ ಇದು ಸಾಧ್ಯ ಮಾಡ್ತಾ ಬರುತ್ತೆ. ಒಂದ್ಸಲ ಸೂಕ್ಷ್ಮವಾಗಿ ಪಿಕ್ಚರ್ನ ಅಬ್ಸರ್ವ್ ಮಾಡಿ.
ನೋಡಿದ್ರಾ? ಓಕೆ, ಸೊ ಅರ್ಥ ಆಯ್ತಾ ಕೂಲಿಂಗ್ ಎಫೆಕ್ಟ್ ಅನ್ನೋದು ಯಾವ ರೀತಿ ಆಗುತ್ತೆ? ಅರ್ಥ ಆಯ್ತಾ ಕೂಲಿಂಗ್ ಎಫೆಕ್ಟ್ ಅನ್ನೋದು ಯಾವ ರೀತಿ ಆಗುತ್ತೆ ಅಂತ? ಈಗ ನೆಕ್ಸ್ಟ್ ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಗಮನಿಸಿದಾಗ ಇಲ್ಲಿ ಒಂದು ಆಕಾರವನ್ನ ಕಾಣಬಹುದು ನೀವು. ಇದನ್ನ ಹೂಜಿ ಅಂತ ಕರೀತಾರೆ. ಏನ್ ಜಿ ಅಂತಾರೆ? ಹೂಜಿ ಅಂತ ಕರೀತಾರೆ. ಏನಿದು ಹೂಜಿ? ಈ ಬೇಸಿಗೆಯ ಸಮಯದಲ್ಲಿ ಏನಾಗುತ್ತೆ, ನೀರ್ನ ತಂಪಾಗಿಡೋದ್ಕೆ ಈ ಶೈತ್ಯದ ಸಣ್ಣ ಮಡಕೆ ತಣ್ಣಗಾಗ್ಲಿಕ್ಕೆ ನಾಲ್ಕರಿಂದ ಐದು ಗಂಟೆಗಳ ಕಾಲ ಅದ್ರೊಳಗೆ ನೀರನ್ನ ಹಾಕಿ ಬಿಡ್ತಾರೆ. ಈ ಸಮಯದ ವ್ಯಾಪ್ತಿಯು ಅನೇಕ ಪರಿಸ್ಥಿತಿಗಳಿಂದ ಪ್ರಭಾವಿತವಾಗಿರುತ್ತೆ. ಇದು ಮಡಕೆಗಳ ಒಳಗೆ ಚೈತನ್ಯ ಪರಿಣಾಮವನ್ನ ಹೇಗೆ ಉಂಟು ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅದ್ರಲ್ಲಿ ಕೆಲವು ತರಕಾರಿಗಳು ಮತ್ತು ಹಣ್ಣುಗಳನ್ನ ಇರಿಸಿ ಮತ್ತು ಅವುಗಳ ತಾಜಾತನವನ್ನ ಪರೀಕ್ಷೆ ಮಾಡ್ಲಿಕ್ಕೂ ನಾವು ಬಳಸ್ತಾ ಹೋಗ್ತೀವಿ. ಯಾವ್ದನ್ನ? ಈ ಶೈತನ್ಯ ಎಫೆಕ್ಟ್ ನಾವ್ ಏನ್ ಮಾಡ್ತಲ್ಲ ಅದೇ ರೀತಿ. ಹಾಗೇನೆ ಹೂಜಿ ಅಂತ ಕರೆಯಲ್ಪಡುವಂತಹ ವಿಶಿಷ್ಟವಾದಂತಹ ಜೇಡಿ ಮಣ್ಣಿನ ಮಡಕೆ ನಮ್ಮ ಬಗ್ಗೆ ನೀವು ತಿಳ್ಕೊಂಡಿರ್ಬಹುದು. ಬೇಸಿಗೆಯಲ್ಲಿ ಹೂಜಿಯಲ್ಲಿ ನೀರನ್ನ ತಂಪಾಗಿಡ್ಲಿಕ್ಕೆ ಬಳಸ್ತಾರೆ. ಇದು ವಿಷಯ. ಓಕೆ, ಈಗ ನೆಕ್ಸ್ಟ್ ನಾವು ತಿಳ್ಕೊಂತಾ ಹೋಗೋಣ. ಏನಿರಬಹುದು ಇದು? ಇದನ್ನ ನಾವು ಜಲಚಕ್ರ ಅಂತ ಕರಿತೀವಿ. ಓಕೆ, ಈ ಮೋಡಗಳು ನಮ್ಗೆ ಹೇಗೆ ಮಳೆಯನ್ನ ಸುರಿಸುತ್ತೆ? ಆವಿಯಾದ ನೀರನ್ನ ಮತ್ತೆ ಭೂಮಿಯ ಮೇಲ್ಮೈಗೆ ತರುವ ಪ್ರಕ್ರಿಯೆಯಲ್ಲಿ ಸಾಂದ್ರೀಕರಣ ಮಹತ್ವದ ಪಾತ್ರವನ್ನ ವಹಿಸುತ್ತೆ. ಈ ಒಂದು ಟರ್ಮಿನಾಲಜೀಸ್ ಗಳನ್ನ ನೆನಪಲ್ಲಿ ಇಟ್ಕೊಳೋದು, ಪ್ರಾಕ್ಟೀಸ್ ಮಾಡೋದು ಬಹಳ ಮುಖ್ಯ ಆಗ್ತಾ ಬರುತ್ತೆ. ಸೊ ಏನಾಗುತ್ತೆ, ಈ ನೀರು ಆವಿ ಆದಾಗ when the water gets evaporated, ಮತ್ತೆ ಅದು ಭೂಮಿಯ ಮೇಲ್ಮೈಗೆ ಬರ್ಬೇಕಂದ್ರೆ ಅಲ್ಲಿ ಸಾಂದ್ರೀಕರಣ ಅಥವಾ ಕಂಡೆನ್ಸೇಷನ್ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪಾತ್ರವನ್ನ ವಹಿಸುತ್ತೆ. ಗಾಳಿಯು ಭೂಮಿಯ ಮೇಲ್ಮೈಯಿಂದ ಎತ್ತರ ಎತ್ತರಕ್ಕೆ ಚಲಿಸಿದಂತೆ ಅದು ತಂಪಾಗ್ತಾ ಸಾಗುತ್ತೆ. ಸೊ ಈಗ ಭೂಮಿಯ ಮೈ ಮೇಲೆ ನೀರಿರುತ್ತೆ, ಆ ನೀರು ಎವಾಪರೇಟ್ ಆಗುತ್ತೆ. ಅದು ಗಾಳಿಯ ಮೇಲ್ಮೈ ಮೂಲಕ ಮೇಲ್ ಹೋಗ್ತಾ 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 ಅದು ಬಹಳ ತಪ್ ತಂಪಾಗಿ ಇರ್ಲಿಕ್ಕೆ ಸಾಧ್ಯವಾಗುತ್ತೆ. ಸಾಮಾನ್ಯವಾಗಿ ಧೂಳಿನ ಕಣಗಳ ಸುತ್ತಲೂ ಗಾಳಿ ಇರುವ ನೀರಾವಿಯು ಹನಿಗಳಾಗಿ ರೂಪುಗೊಳ್ಳುತ್ತೆ. ಗಾಳಿಯು ತಂಪಾಗುತ್ತೆ. ಈ ಸಣ್ಣ ಹನಿಗಳು ಗಾಳಿಯಲ್ಲಿ ತೇಲುತ್ತೆ ಮತ್ತು ಮೋಡಗಳಾಗಿ ರೂಪುಗೊಳ್ಳುತ್ತೆ. ಹನಿಗಳ ಭಾರದಿಂದ ಕೆಳಗೆ ಬೀಳಲು ಆರಂಭಿಸುತ್ತೆ. ಬೀಳುವ ಈ ನೀರಿನ ಹನಿಗಳನ್ನೇ ನಾವೇನಂತ ಕರಿತೀವಿ? ಮಳೆ ಅಥವಾ ರೈನ್ ಅಂತ ಕರಿತೀವಿ. ಭೂಮಿಯ ಮೂಲಕನೇ ಹುಟ್ಟಿದಂತಹ ಈ ಮಳೆ ಭೂಮಿಯನ್ನ ದಾಟಿ ಮತ್ತೆ ಭೂಮಿಯನ್ನ ಸೇರುವಂತಹ ಈ ಒಂದು ಪ್ರಸಂಗಕ್ಕೆ ಮಳೆ ಅಂತ ನಾವು ಕರಿತಾ ಹೋಗ್ತೀವಿ. ಸೊ ವಿಶೇಷ ಪರಿಸ್ಥಿತಿಗಳಲ್ಲಿ ಇದು ಆಲಿಕಲ್ಲು, ಆಲಿಕಲ್ಲು ಅಂದ್ರೆ ದೊಡ್ಡ ಗಾತ್ರದ ಕಲ್ಲು ಬೀಳ್ತಾ ಹೋಗುತ್ತೆ, ಮಂಜಿನ ಕಲ್ಲುಗಳು ಅಥವಾ ಹಿಮವಾಗಿ ಬೀಳಬಹುದು, ಫಾಗ್ ರೂಪದಲ್ಲಿರಬಹುದು. ಆವಿ ಮಳೆಯು ಆಸ್ವಾದಿಸಿ ಕವಿತೆ ರಚಿಸ್ತಾಳೆ. ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂತಹ ಕವಿತೆ ಅದು, ನಾನು ಓದಿ ತೋರಿಸ್ತೇನೆ ನಿಮ್ಗೆ. ಅಚ್ಚರಿಯೋ ಎನಗಚ್ಚರಿ ಈ ಜಲ ಆವಿಯಾಗಿ ಮೇಲೇರುವ ಬಗೆಯ ಅಚ್ಚರಿ, ಕಾಯ್ದ ನೆಲದಿಂದೆದ್ದಿದೆ ಭೂಮಿಗೆ ಹಿಂದಿರುಗುವುದೆಂತೋ ಎಂಬ ಅಚ್ಚರಿ. ಆಲೋಚಿಸುತ್ತಾ ಒಡೆಯುವೆಯಾ ನೀ ಒಗಟ, ಮುಗಿಲೇರಿದ ನೀರಾವಿ ಆಗಲು ತಂಪು, ಮೋಡವಾಗಿ ಸಾಗಿದೆ ಹನಿಗಳ ಗುಂಪು, ಸೇರುತ್ತಾ ಸೇರುತ್ತಾ ಹನಿಗಳ ಭಾರ ತಾಳಲಾಗದೆ ಇಳೆಯನು ಸೇರುವ ಇದು ನೀರ. ಬಹುರೂಪಗಳ ತಳೆದಿದೆ ಇದು ಏನಿದರ ರಹಸ್ಯ, ಮುಗಿಲನ್ನು ಏರಿ ಇಳೆಗಿಳಿಯುವ ನೀರು ಜಲಚಕ್ರದಿ ಜೀವಿಗೆ ನೀಡುವ ಜೀವ ಅಂತ ಬಹಳ ಸೊಗಸಾಗಿ ಒಂದು ಕವಿತೆಯನ್ನ ಬರೆದಿದ್ದಾರೆ. ಸೊ ಏನ್ ಹೇಳ್ತಾರೆ, ತುಂಬಾ ಆಶ್ಚರ್ಯ ಆಗುತ್ತೆ ನಮ್ಗೆ ಈ ಜಲ ಆವಿಯಾಗಿ ನೀರೇನಿದೆ ಅದು ಇವಾಪರೇಟ್ ಆಗಿ ಮೇಲೆ ಇರುವ ಬಗೆ. ಸೊ ಕಾಯ್ದ ನೆಲದಿಂದೆದ್ದಿದೆ ಭೂಮಿಗೆ ಹಿಂದಿರುಗುವುದೆಂತೋ ಎಂಬ ಅಚ್ಚರಿ. ಸೊ ನಮ್ಮ ಒಂದು ನೆಲದಿಂದ, ಕಾದಿರುವಂತಹ ನೆಲದಿಂದ ಎದ್ದಿರುವಂತಹ ಈ ನೀರು ಮತ್ತೆ ನಮ್ಮ ಭೂಮಿಗೆ ಯಾವಾಗ ತಿರ್ಗ ಹಿಂದಿರುಗುತ್ತೆ ಅನ್ನುವಂತಹ ಅಚ್ಚರಿ ನಮ್ಗೆ. ಸೊ ಮುಗಿಲೇರಿದ ನೀರಾವಿ ಆಗಲು ತಂಪು, ಮೋಡವಾಗಿ ಸಾಗಿದೆ ಹನಿಗಳ ಗುಂಪು. ಸೊ ಇಲ್ಲಿಂದ ಎವಾಪರೇಟ್ ಆದಂತಹ ನೀರು ಮೇಲ್ ಹೋಗಿ ಮೋಡ ಆಗುತ್ತೆ. ಮೋಡದಿಂದ ಹನಿ ಹನಿ ಸೇರಿ ಡಿಕ್ಕಿಯಾಗಿ ವಾಪಸ್ ಭೂಮಿಗೆ ಈ ನೀರು ಸೇರ್ತಾ ಬರುತ್ತೆ. ಆದ್ರಿಂದ ಬಹುರೂಪಗಳ ತಳೆದಿದೆ ಇದು. ಇದನ್ನೇ ನಾವು ಜೀ ಜಲಚಕ್ರ ಅಂತ ಕರೀತಾ ಹೋಗ್ಬೋದು. ಈ ರೀತಿಯಾಗಿದೆ. ಈ ಪಿಕ್ಚರ್ನ ನೀವು ಅಬ್ಸರ್ವ್ ಮಾಡಬಹುದು.
ಮಂಜುಗಡ್ಡೆ ಮತ್ತು ಹಿಮರೂಪದಲ್ಲಿ ನೀರು ಸಂಗ್ರಹವಾಗಿರುತ್ತೆ. ಆ ನಂತರದಲ್ಲಿ ದ್ರವೀಕರಣವಾದಂಥ ರೀತಿಲಿ ಕರಗಿದ ಹಿಮ ನದಿಗಳ ಕಡೆಗಿನ ಹರಿವು, ನದಿಗಳಲ್ಲಿನ ಹರಿವು, ಶುದ್ಧ ಜಲ ಸಂಗ್ರಹ, ಇಂಗುವಿಕೆ, ಅಂತರ್ಜಲ, ಸಮುದ್ರದಲ್ಲಿ ನೀರು ಸಂಗ್ರಹ, ಆವಿಯಾಗುವಿಕೆ, ಬಾಷ್ಪೀಭವನ, ವಾತಾವರಣದಲ್ಲಿನ ನೀರು ಸಂಗ್ರಹ. ಈ ರೀತಿಯಾಗಿ ಜಲಚಕ್ರ ಅನ್ನೋದಿರುತ್ತೆ. ನೀವು ಬೇಕಾದ್ರೆ ನೋಟ್ ಮಾಡ್ಕೊಬಹುದು ಇದನ್ನ. Please note this diagram. Clear note ಮಾಡ್ಕೊಂಡ್ರಾ? ಈಗ ಸಾಗರ, ಸಾಗರ ಅಂದ್ರೆ ಸಮುದ್ರ, ಸಿ ಮತ್ತು ಭೂಮಿಯ ಮೇಲ್ಮೈಯಿಂದ ನೀರು ಆವಿಯಾಗಿ ವಾತಾವರಣವನ್ನ ಸೇರುತ್ತದೆ. We all know that it get transfer to the atmosphere. ಈ ಒಂದು ಸಂದರ್ಭದಲ್ಲಿ ಮಳೆ, ಆಲಿಕಲ್ಲು ಅಥವಾ ಹಿಮವಾಗಿ ಅದು ಹಿಂತಿರುಗುತ್ತೆ. ಅಂತಿಮವಾಗಿ ಸಾಗರವನ್ನ ಸೇರುತ್ತೆ. ನೀರಿನ ಈ ಪರಿಚಲನೆಯನ್ನ ಜಲಚಕ್ರ ಅಂತ ಕರೀತಾರೆ. ಏನು ಜಲಚಕ್ರ ಅಂತ ಹೇಳಿದ್ರೆ, ಈಗ ಭೂಮಿಯ ಮೇಲ್ಮೈ ಆಗಿರಬಹುದು ಅಥವಾ ಸಾಗರ ಆಗಿರಬಹುದು, ಅದರ ಮೇಲೆ ಇರುವಂತಹ ನೀರು ಆವಿಯಾಗಿ ವಾತಾವರಣವನ್ನ ಸೇರುತ್ತೆ. ಮತ್ತೆ ಮಳೆ, ಆಲಿಕಲ್ಲು ಅಥವಾ ಅದು ಹಿಮವಾಗಿ ವಾಪಸ್ಸು ನಮ್ಮ ಭೂಮಿಗೆ ಹಿಂತಿರುಗುತ್ತೆ. ಅಂತಿಮವಾಗಿ ಹಿಂತಿರುಗದಂತಹ ನೀರು ಕೂಡ ಸೇರೋದು ಯಾವ್ದನ್ನ? ಸಾಗರವನ್ನ. ಸೊ ನೀರಿನ ಈ ಪರಿಚಲನೆ, the circulatory motion of water of this way is called as ಜಲಚಕ್ರ ಅಥವಾ Water Cycle ಅಂತ ಕರೆಯಲ್ಪಡುತ್ತೆ. ಭೂಮಿಯ ಮೇಲೆ ಲಭ್ಯವಿರುವಂತಹ ನೀರಿನ ಅಲ್ಪ ಭಾಗವು ಮಾತ್ರ ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವರ ಬಳಕೆಗೆ ಯೋಗ್ಯವಾಗಿದೆ. ಹೆಚ್ಚಿನ ನೀರು ಸಾಗರದಲ್ಲಿದೆ ಮತ್ತು ಅದನ್ನು ನೇರವಾಗಿ ಬಳಸಲಾಗೋದಿಲ್ಲ. ಯಾರಿಗಾದ್ರೂ ಇಷ್ಟ ಆಗುತ್ತಾ ಸಮುದ್ರದ ನೀರು ಕುಡಿಲಿಕ್ಕೆ? ಇಲ್ಲ. ಯಾಕೆ? ಉಪ್ಪಾಗೆ ಇರುತ್ತೆ, ಹೌದಲ್ವಾ?
ನೇರವಾಗಿ ಅದನ್ನ ಬಳಸ್ಲಿಕ್ಕೆ ಆಗಲ್ಲ. ಸೊ ಆದ್ರಿಂದ ನಾವು ನೀರನ್ನ ಕುಡಿಯಲು ಮತ್ತು ಇತರ ಅನೇಕ ಚಟುವಟಿಕೆಗಳಿಗೆ ಬಳಸ್ತೀವಿ. ಜನಸಂಖ್ಯೆ ಹೆಚ್ಚಾದಂತೆ ನೀರು ಬಳಸುವವರ ಸಂಖ್ಯೆಯು ಕೂಡ ಹೆಚ್ಚಾಗ್ತಾ ಇದೆ. ಅನೇಕ ಭಾಗಗಳಲ್ಲಿ ಅದರ ಕೊರತೆಯೂ ಉಂಟಾಗತ್ತೆ. ಆದ್ರಿಂದ ನೀರನ್ನ ಬುದ್ಧಿವಂತಿಕೆಯಿಂದ, use the water with intelligence, ಬಳಸೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಬರುತ್ತೆ, ಬಹಳ ಮುಖ್ಯ. ನಮ್ಮ ಜಲ ಜ ಮೂಲಗಳನ್ನ ಆ, ಮಾಲಿನ್ಯದಿಂದ ಮುಕ್ತಗೊಳಿಸೋಣ. ಜೊತೆಗೆ ನಿಸರ್ಗದ ಸಂಪತ್ತು ಎಂಬ ಅಧ್ಯಯನದಲ್ಲಿ ನೀರು ಮತ್ತು ಅದರ ಸಂರಕ್ಷಣೆಯ ಕುರಿತು ನೀವು ಮತ್ತಷ್ಟು ಕಲೀಲಿಕ್ಕೆ ಸಾಧ್ಯವಾಗ್ತಾ ಹೋಗುತ್ತೆ. ಓಕೆ, ಸೊ ಈಗ ನಾನೇನ್ ನಿಮ್ಗೆ ಹೇಳಕ್ಕೆ ಹೊರಟಿರೋದು ಅಂತ ಹೇಳಿದ್ರೆ, ಯಾವ ಯಾವ ರೀತಿಯಲ್ಲಿ ನಾವು ನೀರನ್ನ ವೇಸ್ಟ್ ಮಾಡ್ತೀವಿ ಅಥವಾ ನೀರು ಯಾವ ಯಾವ ರೀತಿಯಲ್ಲಿ ಪೋಲಾಗ್ತಾ ಹೋಗುತ್ತೆ, ಅಥವಾ ಇದನ್ನ ಹೀಗ್ ಮಾಡೋಣ, ಯಾವ ರೀತಿ ನಾವು ನೀರನ್ನ ಬೆಸ್ಟ್ ಆಫ್ the waste ಅನ್ನೋ ರೀತಿಯಲ್ಲಿ ಯೂಸ್ ಮಾಡ್ಕೊಂತ ಹೋಗಬಹುದು. ಮೊದಲನೇದಾಗಿ ಈಗ ಮನೇಲಿ ಚಿಕ್ಕ ಪುಟ್ಟ ಕೆಲ್ಸಕ್ಕೆ ಈಗ ತರಕಾರಿ ತೊಳಿತೀರಾ ಅಥವಾ ಬೇಳೆಯನ್ನ ತೊಳಿತೀರಾ, ಹಾ ಅಥವಾ ಹಣ್ಣುಗಳನ್ನ ತೊಳಿತೀರಾ, ಆ ನೀರನ್ನ ವೇಸ್ಟ್ ಮಾಡೋ ಬದಲು ಒಂದು ಬಕೆಟ್ ನಲ್ಲಿ ನೀರಿಟ್ಟು ತೊಳೆಯೋದ್ರಿಂದ ಆ- ಆ ತೊಳೆದಂತಹ ನೀರೇನಿದೆ ಅದನ್ನ ಗಿಡಗಳಿಗೆ ಅಥವಾ ಮನೆ ಸುತ್ತಮುತ್ತ ಏನಾದ್ರು ಕಾಂಪೌಂಡ್ಗಳಲ್ಲಿ ಪಾಟ್ಸ್ ಗಳನ್ನ ಹಾಕಿದ್ರೆ ಅಲ್ಲಿ ನಾವು ಯೂಸ್ ಮಾಡ್ಕೊಂತ ಬರಬಹುದು. ಅದೇ ರೀತಿ ಗ್ರೇ ವಾಟರ್, ಗ್ರೇ ವಾಟರ್ ಅಂದ್ರೆ ಗ್ರೇ ಆಗಿರ್ತಲ್ಲ ಮೇಡಮ್ ಆ ವಾಟರ್ ಇಲ್ಲ. ಸೊ ನಾವ್ ಯಾವ್ದೋ ಬೇರೆ ಕೆಲ್ಸಕ್ಕೋಸ್ಕರ ನೀರನ್ನ ಉಪಯೋಗಿಸ್ಕೊಂಡಿರ್ತೀವಿ, ಆ ಆ ನೀರೇನಿರ್ತಲ್ಲ ಅದನ್ನ ಗ್ರೇ ವಾಟರ್ ಅಂತ ಕರಿತೀವಿ. ಉದಾಹರಣೆಗೆ ವಾಷಿಂಗ್ ಮಿಷಿನ್ ಇಂದ ಹೊರ ಬರುವಂತ ನೀರು ಅಥವಾ ಮನೇಲಿ ಏನಾದ್ರು ವಾಟರ್ ಫಿಲ್ಟರ್ ಇದ್ರೆ ಅದರಿಂದ ಹೊರ ಬರುವಂತ ನೀರು, ಇವುಗಳನ್ನ ಗ್ರೇ ವಾಟರ್ ಅಂತ ನಾವು ಕರಿತೀವಿ. ಸೊ ಅಂತ ಗ್ರೇ ವಾಟರ್ನ ವೇಸ್ಟ್ ಮಾಡೋ ಬದಲು ಮನೆಯ ಸುಂದೆ ಸು- ಮುಂದೆ ಇರುವಂತಹ ಪಾರ್ಕಿಂಗ್ ನ ತೊಳಿಲಿಕ್ಕೆ ಅಥವಾ ಗಾಡಿಗಳನ್ನ ಒರೆಸ್ಲಿಕ್ಕೆ ಅಥವಾ ಟಾಯ್ಲೆಟರೀಸ್ಗೋಸ್ಕರ ನಾವು ಯೂಸ್ ಮಾಡ್ಕೊಂತ ಬರಬಹುದು. ಮತ್ತೆ ನೀರಿನ ವೇಸ್ಟೇಜ್ ಅನ್ನ ತಡೆಯೋದು ಕೂಡ ತುಂಬಾ ಮುಖ್ಯ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ಆ ಹಲ್ಲು ಹಲ್ಲನ್ನ ಉಜ್ತಾ ಇರ್ತೀವಿ, ಅದೇ ರೀತಿ ನೀರು ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ, ನೀವು ನಿಮ್ ಪಾಡಿಗೆ ನೀವು ಹಲ್ಲನ್ನ ಉಜ್ತಾ ಇರ್ತೀರಾ. ಸೊ ಹೀಗೆಲ್ಲ ಎಷ್ಟೋ ಜನ ಮಾಡ್ತಿರ್ತಾರೆ. ಇವೆಲ್ಲವೂ ಕೂಡ ಬಹಳ ತಪ್ಪು. ನೀರನ್ನ ಹಿತವಾಗಿ, ಮಿತವಾಗಿ, ಸಮಯೋಚಿತವಾಗಿ ಬಳಸೋದಿದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟ್. ಅದು ಬೆಲೆ ಕಟ್ಟಕ್ಕಾಗದೇ ಇರುವಂತಹ ಒಂದು ವಿಷಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ, ಈ ಒಂದು ಪಾಠದ ಒಂದು ಕಿರು ಪರಿಚಯ. ಇನ್ನು ಆಳವಾಗಿ ಡೀಪ್ ಆಗಿ ಈ ಪಾಠಗಳನ್ನ ನೀವು ಮುಂದಿನ ಕ್ಲಾಸ್ನಲ್ಲಿ ಕಲಿತಾ ಹೋಗ್ತೀರಾ. ಈಗ ಸದ್ಯಕ್ಕೆ ಮಾಡಿದಂತಹ ಈ ಪಾಠ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಮುಂದಿನ ದಿನ ನಾವ್ ಯಾವಾಗ ಸಿಗ್ತೀವಿ? ಮೋಸ್ಟ್ಲಿ ಶುಕ್ರವಾರನೇ ಅನ್ಸುತ್ತಲ್ವಾ? ಶುಕ್ರವಾರ ಸಿಗ್ಬಹುದಾ ನಾನ್ ನಿಮ್ಗೆಲ್ಲ? ಸೊ ಶುಕ್ರವಾರ ಸಿಕ್ಕಿದಾಗ ನಾವೇನ್ ಮಾಡೋಣ? ಗುರುವಾರನ ಶುಕ್ರವಾರನ ನಾವ್ ಸಿಗೋದು? ಶುಕ್ರವಾರ ಅಲ್ವಾ? ಸಿಕ್ಕಾಗ ನಾವು ಅಥವಾ ಗುರುವಾರ ಸಿಕ್ಕಾಗ, I am sorry, Thursday ಸಿಕ್ಕಾಗ ನಾವು ಈ ಒಂದು ಪಾಠ ನೀರಿನ ಸ್ಥಿತಿಗಳು ಮತ್ತು ಮೂಲಕ ಒಂದು ಪಯಣ ಈ ಒಂದು ಪಾಠ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಟೆಸ್ಟ್ಗೆ ಸಿದ್ಧರಾಗಿ ಬನ್ನಿ. ನಿಮ್ಗೆ ಎಂ ಸಿ ಕ್ಯೂ ಟೆಸ್ಟ್ ಇರುತ್ತೆ. ತಿಳಿತಾ ಮಕ್ಕಳೇ? ಓಕೆ, ಸೊ ಇದಾಗಿತ್ತು ಈ ಪರ್ಟಿಕ್ಯುಲರ್ ಚಾಪ್ಟರ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ನಾವು ಮುಂದಿನ ಚಾಪ್ಟರ್ ಕಡೆಗೆ ಹೋಗೋಣ. ಮುಂದಿನ ಪಾಠದ ಹೆಸರು ದೈನಂದಿನ ಜೀವನದಲ್ಲಿ ಬೇರ್ಪಡಿಸುವಿಕೆಯ ವಿಧಾನಗಳು. ಕಾಣಿಸ್ತಾ ಇಲ್ವಾ ಈಗ?
ಮೇಡಮ್, ಫಸ್ಟು ಈ ಬೇರ್ಪಡಿಸುವಿಕೆ ಅಂತ ಹೇಳಿದ್ರೆ ಏನು? What is the meaning of this separation? Kabir, Kabir ಗೊತ್ತಾ? ಯಾರ್ ಕಬೀರು? ದಾಸರು. ದಾಸ ಪರಂಪರೆಯಲ್ಲಿ ಅವ್ರು ಕೂಡ ಒಬ್ರು. ಅವ್ರು ಹೇಳ್ತಾರೆ, ತುರುವಿಕೆ ತುರುಕುವಿಕೆಯು ಕಾಲುಗಳನ್ನು ಉಳಿಸಿಕೊಳ್ಳುವಾಗ ಹೊಟ್ಟು ಹಾರಿ ಹೋಗುವಂತೆ ಮಾಡುತ್ತದೆ. ಹಾಗೆಯೇ ಋಷಿಗಳು ದುರ್ಗುಣಗಳನ್ನ ತ್ಯಜಿಸುವಾಗ ಸದ್ಗುಣಗಳನ್ನ ಉಳ್ ಉಳಿಸಿಕೊಳ್ತಾರೆ ಅಂತ. ಈ ತೂರುವಿಕೆ ಈಗ ನಿಮ್ಗೆ ಹ- ಎಂಟನೇ ಕ್ಲಾಸಿಗೆ ಬಂದಾಗ ತೂರುವ ಯಂತ್ರ ಅಂತ ಒಂದಿರುತ್ತೆ. ಅಗ್ರಿಕಲ್ಚರಲ್ ನಾವು ಸಾಮಾನ್ಯವಾಗಿ ಬಳಸ್ತಾ ಇರ್ತೀವಿ, ಅಥವಾ ನೀವು ಯಾರಾದ್ರೂ ರೈತಾಪಿ ವರ್ಗಕ್ಕೆ ಸೇರಿದವರಾಗಿದ್ರೆ ನಿಮ್ಮ ಊರಿನ ತೋಟಗಳಲ್ಲಿ ನೀವು ಅಬ್ಸರ್ವ್ ಮಾಡಬಹುದು. ಸೊ ಈ ಒಂದು ಆ ಈ- ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ವಿನ್ನೋವಿಂಗ್ ಅಂತ ಕರಿತೀವಿ ನಾವು ಈ ತೂರ್ವಿಕೆಗೆ ಇಂಗ್ಲಿಷ್ ನಲ್ಲಿ ವಿನ್ನೋವಿಂಗ್ ಅಂತ ಕರಿತೀವಿ. ಸೊ ಈಗ ವಿನ್ನೋವಿಂಗ್ಗೂ ಯಂತ್ರಗಳು ಸಿಕ್ಕಿದೆ. ಹಿಂದೆ ಎಲ್ಲ ಗಾಳಿಲಿ ತೂರೋ ಅಂತವ್ರು, ಆಗ ಕಾಳುಗಳು ಅಲ್ಲೇ ಉಳಿದು ಹೊಟ್ಟು ಮಾತ್ರ, ಹೊಟ್ಟು ಅಂದ್ರೆ ಕಾಲಿನ ಮೇಲ್ ಕಾಳಿನ ಮೇಲ್ಭಾಗದಲ್ಲಿ ಇರುವಂತದ್ದು, ಅದ್ ಮಾತ್ರ ಮೇಲೆ ಹಾರ್ ಹೋಗ್ತಾ ಇತ್ತು. ಓಕೆ, ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಒಂದು ಕಥೆಯ ರೂಪದಲ್ಲಿ ಈ ಒಂದು ಪರ್ಟಿಕ್ಯುಲರ್ ಪಾಠವನ್ನ ಹೇಳುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಏನಾಗುತ್ತೆ ಇಲ್ಲಿ ಅಂತ ಹೇಳಿದ್ರೆ, ಒಂದು ಇಬ್ರು ಸ್ನೇಹಿತರು ಅಥವಾ ಸಹೋದರಿಯರು ತಮ್ಮ ಬೇಸಿಗೆ ರಜೆಗೆ ತಮ್ಮ ಊರಿಗೆ ಹೋಗಿರ್ತಾರೆ. ಅವಾಗ ಅವರ ಮೊದಲ ತಂಗುವಿಕೆ ಹರಿಯಾಣದಲ್ಲಿರುವಂತಹ ಅವರ ಅಜ್ಜಿಯ ಮನೆಯಲ್ಲಾಗುತ್ತೆ. ಈ ಮನೆಯಲ್ಲಿ ದೊಡ್ಡ ಹೊಲಗಳಿಂದ ಸುತ್ತುವರೆದಿದೆ. ಮಲ್ಲಿ ಮತ್ತು ವಲ್ಲಿ ಅಂಗಳದಲ್ಲಿ ರಾಶಿ ಹಾಕಿರುವ ತರಹೇವಾರಿ ಧಾನ್ಯಗಳನ್ನ ಕಂಡು ಆಕರ್ಷಿತರಾಗ್ತಾರೆ. ಸಾಮಾನ್ಯವಾಗಿ ರೈತಾಪಿ ವರ್ಗದ ಮನೆಗೆಲ್ಲಾದ್ರೂ ನಾವು ಹೋದಾಗ ನಾವು ಗಮನಿಸಬಹುದು, ಅವ್ರ ಪಾಡಿಗೆ ಅವ್ರ ಕೆಲ್ಸ ಮಾಡ್ತಾನೆ ಇರ್ತಾರೆ, ನಾನ್ ಸ್ಟಾಪ್ ಆಗಿ ನಿಲ್ಸೋದಿಲ್ಲ ಅಲ್ವಾ? ಸೊ ಅಲ್ಲಿ ಏನಾಗುತ್ತೆ, ಸೊ ಅವರೆಲ್ಲ ನೋಡ್ತಾರೆ ಅವ್ರ ಕುಟುಂಬಸ್ಥರು ಸಣ್ಣ ಸಣ್ಣ ಕಳ್ಗಳನ್ನ ತಮ್ಮ ಕೈಯಿಂದ ತೆಗೆದು ಸಪರೇಟ್ ಮಾಡ್ತಿರೋದು ಅಂತ. ಅದೇ ರೀತಿ ನಮ್ಮ ಮನೆಯಲ್ಲೂ ಕೂಡ ಬೇರ್ಪಡಿಸ್ಲಿಕ್ಕೆ ನಾವ್ ಏನನ್ನ ಬಳಸ್ತೀವಿ? ಈಗ ಫಾರ್ ಎಕ್ಸಾಂಪಲ್ ಕಾಫಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಕಾಫಿನ ಬೇರ್ಪಡಿಸ್ಲಿಕ್ಕೆ ಅಥವಾ ಕಾಫಿನ ಫಿಲ್ಟರ್ ಮಾಡ್ಲಿಕ್ಕೆ ವಾಟರ್ ಕಾಫಿ ಫಿಲ್ಟರ್ನ ಯೂಸ್ ಮಾಡ್ತಾ ಬರ್ತೀವಿ, ಸೋಸಣಿಗೆನ ಯೂಸ್ ಮಾಡ್ತೀವಿ, ವಾಟರ್ ಫಿಲ್ಟರ್ನ ಯೂಸ್ ಮಾಡ್ತಾ ಬರ್ತೀವಿ. ಹೌದಲ್ಲ? ಎಷ್ಟೊಂದ್ ಸಾಮಗ್ರಿಗಳನ್ನ ನಾವ್ ಯೂಸ್ ಮಾಡ್ತೀವಿ. ಯಾಕೆ ಹೀಗೆ ಮಾಡ್ತೀವಿ? ಸನ್ನೆ ಅಂತ ಒಂದ್ ಬರುತ್ತೆ. ಸೊ ಅದು ರೌಂಡ್ ಆಗಿರುತ್ತೆ, ಅದ್ರ ಒಳಗಡೆ ನಾವ್ ಧಾನ್ಯಗಳನ್ನ ಹಾಕಿ ಚೆನ್ನಾಗಿ ಜರಡಿ ಆಡ್ಸೋದು ಅಂತ ಹೇಳ್ತೀವಿ. ಯಾಕೆ ಹೀಗ್ ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಈ ಸಣ್ಣ ಕಲ್ಗಳನ್ನ ತೆಗೆಯೋದ್ರಿಂದ ಧಾನ್ಯಗಳು ಅಡಿಗೆ ಮಾಡಲು ಯೋಗ್ಯವಾಗುತ್ತೆ ಅಂತ ಅನ್ಬಿಟ್ಟು ಅವ್ರ ಅಜ್ಜಿ ವಿವರಣೆಯನ್ನ ನೀಡ್ತಾ ಹೋಗ್ತಾರೆ. ಸಾರಿ, ಅವರ ಅತ್ತೆ ಮಾವ ಯಾರಿದ್ರು ಅವ್ರ ವಿವರಣೆಯನ್ನ ನೀಡ್ತಾ ಹೋಗ್ತಾರೆ. ಆದ್ರಿಂದ ಅವರು ತಮ್ಮ ಮನೆಯ ಸುತ್ತಮುತ್ತಲಿನ ಹೊಲ ಗದ್ದೆಗಳನ್ನ ಮತ್ತು ಜಾನುವಾರುಗಳನ್ನ ನೋಡಲು ಹೊರಡ್ತಾರೆ. ಅವರನ್ನ ಕಾರ್ಯನಿರತ ನಿರಂತರ ಕಾರ್ಯನಿರತರಾಗಿಸಲು ಅಜ್ಜಿಯು ಅವರಿಗೆ ಕಣ್ಣು ಮುಚ್ಚಿಕೊಂಡು ಧಾನ ಧನ್ ಧಾನ್ಯಗಳಿಂದ ಸಣ್ಣ ಕಲ್ಲುಗಳನ್ನು ಕೈಯಿಂದ ತೆಗೆಯುವ ಸವಾಲನ್ನ ನೀಡ್ತಾ ಹೋಗ್ತಾರೆ. ಸೊ ಯಾರ್ ಫಸ್ಟ್ ಕೈಯನ್ನ ಅಂದ್ರೆ ಸವಾಲಲ್ಲಿ ಗೆಲ್ತಾರೆ ಅಥವಾ ಕಾಳುಗಳನ್ನ ಕಾಳುಗಳಲ್ಲಿರುವಂತಹ ಕಲ್ಲುಗಳನ್ನ ತೆಗಿತಾರೆ ಅಂತ. ಸೊ ಗೋಧಿ ಮತ್ತು ಅಕ್ಕಿಯಂತಹ ಪದಾರ್ಥಗಳೊಂದಿಗೆ ಬೆರೆತ ಸಣ್ಣ ಕಲ್ಲುಗಳು ಮತ್ತು ಹೊಟ್ಟಿನಂತಹವುಗಳನ್ನು ಮಿಶ್ರಣದಿಂದ ಎರಡು ಅಥವಾ ಹೆಚ್ಚು ಪದಾರ್ಥಗಳನ್ನ ಬೆರೆತು ವಸ್ತುಗಳನ್ನ ಬೇರ್ಪಡಿಸ್ತಾ ಹೋಗ್ತಾರೆ. ಈ ಕೈಯಿಂದ ಆರಿಸಿ ಮತ್ತೆ ತೆಗೆಯುವಂತಹ ಈ ವಿಧಾನವನ್ನ ಏನಿದೆ ಇದನ್ನ ಕೈಯಿಂದ ಆರಿಸೋದು ಅಥವಾ ಹ್ಯಾಂಡ್ ಪಿಕ್ಕಿಂಗ್ ಅಂತ ಕರೀತಾರೆ. ಈ ಒಂದು ವಿಧಾನವನ್ನ ಏನಂತ ಕರೀತಾರೆ? ಕೈಯಿಂದ ಆರಿಸುವುದು ಅಥವಾ ಹ್ಯಾಂಡ್ ಪಿಕ್ಕಿಂಗ್ ಅಂತ ಕರೀತಾರೆ. ಸೊ ನಾನು ಇಲ್ಲಿಗೆ ಸ್ಟಾಪ್ ಮಾಡಿರ್ತೀನಿ. ನಮ್ಮ ಮುಂದಿನ ಕ್ಲಾಸ್ನಲ್ಲಿ ನಾವು ಮತ್ತಷ್ಟು ತರವಾವರಿ ವಿಷಯದ ಬಗ್ಗೆ ತಿಳ್ಕೊಂತ ಹೋಗೋಣ. ಹಾಗೂ ನೀರಿನ ಸ್ಥಿತಿಗಳು ಈ ಒಂದು ಪಾಠದ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಟೆಸ್ಟ್ಗೆ ಪ್ರಿಪೇರ್ ಆಗಿ ಬನ್ನಿ. ದಯವಿಟ್ಟು ಉತ್ತಮವಾದಂತಹ ಪರೀಕ್ಷೆಯನ್ನ ನೀವು ಅಟೆಂಡ್ ಮಾಡ್ತಾ ಬರಬಹುದು ನಮ್ಮ ಮುಂದಿನ ಕ್ಲಾಸ್ನಲ್ಲಿ. ಅಥವಾ ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ತೆ.